ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆಯ ಕುಸ್ತಿ ದಿನೇ ದಿನೇ ರಂಗೇರ್ತಾ ಇದ್ದು, ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಜಾರಕಿಹೊಳಿ ಕುಟುಂಬವನ್ನು ಮಣಿಸಲು ಕನ್ನೇರಿ ಮಠದಲ್ಲಿ ಬೆಳಗಾವಿ ಲಿಂಗಾಯತ ಮುಖಂಡರ ಸಭೆಯ ಬಗ್ಗೆ ನಿನ್ನೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ರವರು ಸವದತ್ತಿ ಶಾಸಕ ವಿಶ್ವಾಸ್ ವೈದ್ಯರ ಜೊತೆ ಸಂವಾದ ಮಾಡಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಸಿದ್ಧತೆ, ಲಿಂಗಾಯತ ಮುಖಂಡರ ಸಭೆ ಬಗ್ಗೆ ಪ್ರಶ್ನೆ ಕೇಳಿ ಉತ್ತರ ಪಡೆದಿದ್ದಾರೆ.
ವಿಶೇಷವಾಗಿ DCC bank ಬೇರೆ ಕುಸ್ತಿ ಬರ್ತಾ ಇದೆ. ವಿಶೇಷವಾಗಿ ಯಾವ ರೀತಿ ನಿಮ್ಮದು ಸಿದ್ಧತೆ ನಡೀತಿದೆ ಸರ್?
DCC bank ಎಲ್ಲ ಇದೆಲ್ಲ all belongs depend on our Jarkiholi family. ನಮ್ಗೆ ಅದರಲ್ಲೇ ವಿಶೇಷವಾಗಿ ಸತೀಶ್ ಅಣ್ಣ ಜಾರಕಿಹೊಳಿ ಅವರ ಮಾರ್ಗದರ್ಶನ, ಅವ್ರೇನು ಹೇಳ್ತಾರ ಅದು ಫೈನಲ್.
ಅಲ್ಲ, ಈಗ ಕೊನೆ ಮಾತು, ವಿಶೇಷವಾಗಿ ಒಂದು ರೀತಿ ಕನೇರಿ ಮಠದಲ್ಲಿ ಒಂದು ರೀತಿ ಸ್ವಾಮೀಜಿ ನೇತೃತ್ವದಲ್ಲಿ ಸಭೆ ನಡೆಸಿರ್ತಕ್ಕಂಥದ್ದು, ಎಲ್ಲ ಒಂದ್ ಕಡೆ ಜಾರಕಿಹೊಳಿ ಫ್ಯಾಮಿಲಿನ ಕಟ್ಟಾಕ್ಲಿಕ್ಕೆ ಸಭೆ ನಡೆಸಿದ್ದಾರೆ ಅಂತ ಹೇಳ್ಬಿಟ್ಟು.
ಯಾರು ಏನು ಬೇಕಾದ್ ಮಾಡಿದ್ರು ಅವ್ರನ್ನ ಅಳಗಾಡ್ಸಕ್ ಆಗಲ್ಲ.
ಯಾರನ್ನ?
ಜಾರಕಿಹೊಳಿ ಅವ್ರು ಅನ್ನೋದೇ ಜಾರಕಿಹೊಳಿ ಅವ್ರನ್ನ ಅಳಗಾಡ್ಸಕ್ ಯಾರಿಗೂ ಏನು ಸಾಧ್ಯ ಇಲ್ಲ.
Thank you sir.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.